ಹಲೋ, ಒಂದು ನಿಮಿಷ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಿಮ್ಮ ಆರೋಗ್ಯ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. Kidney stone issues, gastric problem, skin problem, hair fall problem, ಇವೆಲ್ಲ ಸಮಸ್ಯೆನೂ ನಮ್ಮ ವಾಟರ್ ಫಿಲ್ಟ್ರಿಂದ ತಡೆಗಟ್ಬೋದು. ಇಡೀ ಇಂಡಿಯಾದಲ್ಲೇ ಈ ಥರ ಒಂದು ವಾಟರ್ ಫಿಲ್ಟರ್ ನೋಡೋಕ್ಕೆ ನೀವು ಸಾಧ್ಯನೇ ಇಲ್ಲ. ನಿಮ್ಮಲ್ಲಿ ಯಾವುದೇ ವಾಟರ್ ಇರಲಿ, ಬೋರ್ವೆಲ್ ವಾಟರ್ ಇರ್ಬೋದು, ಮುನ್ಸಿಪಲ್ ವಾಟರ್ ಇರ್ಬೋದು, ಕಾವೇರಿ ವಾಟರ್ ಇರ್ಬೋದು, ರಿವರ್ ವಾಟರ್ ಇರ್ಬೋದು, ಸಾಲ್ಟ್ ವಾಟರ್ ಇರ್ಬೋದು, ಯಾವುದೇ ವಾಟರ್ ಇರಲಿ ಕಂಪ್ಲೀಟಾಗಿ ಪ್ಯೂರಿಫೈ ಮಾಡ್ಕೊಳ್ಳೋ ಅಂತ ಒಂದು ಕೆಪಾಸಿಟಿ ಈ ಒಂದು ಮಿಷಿನ್ಗೆ ಇರುತ್ತೆ. ನಮಸ್ಕಾರ ಎಲ್ಲ Halli Tv ಪ್ರೇಕ್ಷಕರಿಗೆ, ನಾನು ನಿಮ್ಮ ಅನಿಲ್ ಮಾತಾಡ್ತಾ ಇರೋದು. ತುಂಬ thanks ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲ Halli Tv ವೀಕ್ಷಕರಿಗೆ. ಬನ್ನಿ, ಇವತ್ತೊಂದು ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಎಷ್ಟು ಪ್ಯೂರಿಟಿ ಬೇಕೋ ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳೋ ಅಂತ ಒಂದು ವಾಟರ್ ಪ್ಯೂರಿಫೈರ್ನ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಬನ್ನಿ ಚಂದನ್, ಇದೇ ಒಂದು ಹೊಸ ಪ್ರಾಡಕ್ಟು ಎಲ್ ಸೀರೀಸ್ ಅಂತ, ಲಕ್ಸುರಿ ಸೀರೀಸು. ಇದರಲ್ಲೊಂದು ವಿಶೇಷತೆ ಏನು ಅಂದರೆ, ಕಸ್ಟಮರ್ ಅವ್ರಿಗೆ ಹೇಗೆ ಬೇಕೋ ಅವ್ರಿಗೆ T D S, total dissolved solids, ವಾಟ್ರಲ್ಲಿ ಪ್ಯೂರಿಟಿನ ಅವರೇ ಸೆಟ್ ಮಾಡ್ಕೋಬೋದು. ನೋಡಿ ಈ ಥರ ಈಗ T D S ninety five, hundred, one nought five, one ten ಅವರೇ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ಕಡಿಮೆ ಮಾಡ್ಕೋಬೇಕಾ ಕಡಿಮೆ ಮಾಡ್ಕೋಬೋದು. ಸೊ ಇದರಿಂದ ಬೇಸಿಕಲಿ ಕಸ್ಟಮರ್ ಸಾಕಷ್ಟು ಜನಕ್ಕೆ ಆರ್ ಓ ನೀರು ಕುಡಿದಾಗ ಮಿನರಲ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತ ಒಂದು ಅನಿಸಿಕೆ ಇದೆ. ಬಟ್ ಇದರಲ್ಲಿ ನಿಮಗೆ ನೀವೇ ಡಿಸೈಡ್ ಮಾಡ್ಕೋಬೋದು ಎಷ್ಟು ಟಿ ಡಿ ಎಸ್ ಬೇಕು, ಎಷ್ಟು ಮಿನರಲ್ಸ್ ಹೋಗಬೇಕು, ಎಷ್ಟು ಕಡಿಮೆ ಇರಬೇಕು ಅಂತ. ಫಾರ್ ಎಕ್ಸಾಂಪಲ್ ಬಿಸ್ಲರಿ ವಾಟ್ರಲ್ಲೆಲ್ಲ ಹತ್ತು ಹದಿನೈದು ಇರುತ್ತೆ, ಆರ್ ಒ ಪ್ಯೂರಿಫಿಕೇಷನ್ ಎಲ್ಲ ಮೂವತ್ತು ಮೂವತ್ತೈದು ಇರುತ್ತೆ. ಸೊ ನಾರ್ಮಲಾಗಿ ಕೆಲವರು ಒಂದು ಎಕ್ಸ್ಪರ್ಟ್ಸ್ ಏನು ಹೇಳ್ತಾರೆ ಅಂದರೆ ಏಯ್ಟಿ ಹಂಡ್ರೆಡ್ ಈ ಥರ ಸಹ ಕುಡಿತಾರೆ. ಸೊ ನಿಮ್ಮ ಚಾಯ್ಸ್, ನಿಮ್ಮ ಇಷ್ಟ. ದಿನ ಬೇಕಂದ್ರೆ ನೀವು ಚೇಂಜ್ ಮಾಡಿಕೊಂಡು ಇದು ಮಾಡ್ಕೋಬೋದು ಚಂದನ್. ತುಂಬ ಪ್ರೀಮಿಯಂ ಕ್ವಾಲಿಟಿ ಮಿಷಿನು, ಹನ್ನೆರಡು ಸ್ಟೇಜಲ್ಲಿ ಪ್ಯೂರಿಫಿಕೇಷನ್ ಆಗುತ್ತೆ. ಫ್ರೀ ಡೆಲಿವರಿ, ಫ್ರೀ ಇನ್ಸ್ಟಲೇಷನು. ಮಾರ್ಕೆಟಲ್ಲಿ ಈಸಿಯಾಗಿ ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳೋ ಮಿಷಿನ್ನ ಬರೀ ಟ್ವೆಂಟಿ ತೌಸಂಡ್ ರುಪೀಸ್ಗೆ ನಾವು ಕಸ್ಟಮರ್ಸ್ಗೆ ಕೊಡ್ತಾ ಇದ್ದೀವಿ ಚಂದನ್. ಇದರಲ್ಲಿ ಹೈ ಕೆಪಾಸಿಟಿ ಇರುತ್ತೆ, ಹದಿನಾರಿಂದ ಹದಿನೆಂಟು ಲೀಟ್ರ್ ಪರ್ ಅವರ್ ಫಿಲ್ಟರ್ ಆಗುತ್ತೆ. ಟ್ಯಾಂಕ್ ಸ್ಟೋರೇಜ್ ಬಂದು ಎಂಟರಿಂದ ಹತ್ತು ಲೀಟ್ರ್ ಇರುತ್ತೆ ಚಂದನ್. ಆಲ್ಕಲೈನ್ ಇದ್ದಾಗ ಗ್ಯಾಸ್ಟ್ರಿಕ್ ಇಶ್ಯೂಸ್ ಬರೋದಿಲ್ಲ. ಹಾಗೆ ಸಾಕಷ್ಟು ಜನ ಹೇಳ್ತಾರಲ್ಲ, ಆರ್ ಓ ನೀರು ಕುಡಿದಾಗ ಮೂಳೆಗಳೆಲ್ಲ ಸವಿಯೋದು ಇವೆಲ್ಲ ಆಗುತ್ತೆ ಅಂತ. ಇಲ್ಲ, ಮೂಳೆಗಳಾಗಲಿ ಕ್ಯಾಲ್ಶಿಯಂ ಕೊರತೆ ಏನೂ ಇರೋದಿಲ್ಲ. ಹೆಲ್ತ್ಗೆ ತುಂಬ ಬೆನಿಫಿಟ್ಟು, ಎನರ್ಜಿ ಎಲ್ಲ ಇಂಪ್ರೂವ್ ಆಗುತ್ತೆ ಚಂದನ್. ಇದರಲ್ಲಿ ಎರಡು ಮಾಡೆಲ್ ಇದೆ, ಒಂದು ಎಲ್ ಸೀರೀಸ್ ಅಂತ, ಇನ್ನೊಂದು ಎಲ್ ಪ್ಲಸ್ ಸೀರೀಸ್ ಅಂತ. ಇದು ಬಂದು ಎಲ್ ಸೀರೀಸು. ಇದರಲ್ಲಿ T D S adjustment option ಇರಲ್ಲ, ಮಿಕ್ಕಿದೆಲ್ಲ ಸೇಮ್ ಇರುತ್ತೆ. ಹನ್ನೆರಡು ಸ್ಟೇಜಲ್ಲಿ ಪ್ಯೂರಿಫಿಕೇಷನ್ ಆಗುತ್ತೆ. R O, U V, U F plus copper ಅಥವಾ ಆಲ್ಕಲೈನ್ ಸೆಲೆಕ್ಟ್ ಮಾಡ್ಕೋಬೋದು. ಇದರಲ್ಲಿ ಸೇಮ್ ಹನ್ನೆರಡು ಸ್ಟೇಜಲ್ಲಿ ಪ್ಯೂರಿಫೈ ಆಗುತ್ತೆ. ಬಟ್ ಏನಂದರೆ ಕಸ್ಟಮರ್ಗೆ ಟಿ ಡಿ ಎಸ್ ಅಡ್ಜಸ್ಟ್ ಮಾಡ್ಕೊಳ್ಳೋ ಅಂತ ಆಪ್ಷನ್ ಇರುತ್ತೆ. ಸೊ ಅದಕ್ಕೋಸ್ಕರ ಇದು ಇಪ್ಪತ್ತು ಸಾವಿರ ರೂಪಾಯಿ, ಇದು ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ಚಂದನ್. ಹಾಂ, ಇದು ಮೂವತ್ತು ಸಾವಿರ ರೂಪಾಯಿ ಎಮ್ ಆರ್ ಪಿ ಇದೆ, ಹದಿನೈದು ಸಾವಿರ ರೂಪಾಯಿಗೆ ಕಸ್ಟಮರ್ಗೆ ಕೊಡ್ತೀವಿ. ಇದು ನಲ್ವತ್ತು ಸಾವಿರ ರೂಪಾಯಿ ಎಮ್ ಆರ್ ಪಿ ಇದೆ, ಕಸ್ಟಮರ್ಗೆ ಟ್ವೆಂಟಿ ತೌಸಂಡ್ ಕೊಡ್ತಾ ಇದೀವಿ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ಚಂದನ್. ಈ ಬ್ರ್ಯಾಂಡೆಡಲ್ಲಿ ಈ ಥರ ಒಂದು ಪ್ರಾಡಕ್ಟ್ ಹೋದರೆ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಆಗುತ್ತೆ ಒಂದು. ಎರಡನೇದು, ನನಗೆ ಗೊತ್ತಿದ್ದಂಗೆ T D S adjustment option ಕಸ್ಟಮರ್ಗೆ ಯಾವುದೇ ಪ್ರಾಡಕ್ಟಲ್ಲಿ ಇಲ್ಲ. ಮೂರನೇದು ಏನು ಮಾಡ್ತಾರೆ ಅಂದರೆ, ಸೆಕೆಂಡ್ ಇಯರಿಂದ ಫಿಲ್ಟರ್ಸಲ್ಲಿ ದುಡ್ಡು ಮಾಡ್ತಾರೆ, ಎಂಟು ಸಾವಿರ ಹತ್ತು ಸಾವಿರ ಈ ಥರ. ನಮ್ದಾಗಿರೋದಿಲ್ಲ, ಸಾವಿರದ ಐನೂರಿಂದ ಎರಡು ಸಾವಿರ ರೂಪಾಯಿಗೆ ಎಲ್ಲ ಫಿಲ್ಟರ್ಸ್ ಚೇಂಜ್ ಮಾಡಿಕೊಡ್ತೀವಿ. ನಮ್ಮ ಗೂಗಲ್ ರಿವ್ಯೂಸ್ ಚೆಕ್ ಮಾಡಿ, ನೀವು ನಮ್ಮ ಸ್ಟೋರ್ಗೆ ಒಂದ್ಸರಿ ಬನ್ನಿ, ಬಂದು ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ. ಲೈವ್ ವಾಟರ್ ಕೊಡ್ತೀವಿ, ವಾಟರ್ ಸಹ ಟೇಸ್ಟ್ ಮಾಡಿ, then ನೀವೇ ಡಿಸೈಡ್ ಆಗಿ. ಬನ್ನಿ ಚಂದನ್, ಇದು ನೋಡಿ, ಇದು ನಮ್ಮ ಹೊಸ ಪ್ರಾಡಕ್ಟು ಎನ್ ಸೀರೀಸ್ ಅಂತ. ಬೇಸಿಕಲಿ ಕಾವೇರಿ ವಾಟ್ರು, ನದಿ ನೀರಿರೋರು ಸಾಕಷ್ಟು ಜನ ಬರೀ ಯು ವಿ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಥರ ಕಸ್ಟಮರ್ಸ್ಗೆ ಇದೊಂದು ಪ್ರೀಮಿಯಂ ಮಾಡಲು. ನೋಡಿ, ನೀವು ನೋಡೋಕೆ ಸಹ ಇದು Korean design, manufactured in India, ಪಕ್ಕಾ ದೇಸಿ ಮ್ಯಾನುಫ್ಯಾಕ್ಚರ್ಡ್ ಪ್ರಾಡಕ್ಟು. ಆಮೇಲೆ ಎಲ್ಲ ಕಂಪ್ಲೀಟ್ಲಿ ಫೆದರ್ ಟಚ್ಚು ಇರೋದಿಲ್ಲ. ಜಸ್ಟ್ ನಿಮಗೆ ನೋಡಿದ್ರೆ ಫೀಲ್ ಮಾಡೋಕ್ಕೆ ಆಗೋದಿಲ್ಲ. ಸುಮ್ಮನೆ ಜಸ್ಟ್ ಈಗ ಬಟನ್ ಪ್ರೆಸ್ ಮಾಡಿದ್ರೆ ಬರುತ್ತೆ, ಫ್ರೆಶ್ ವಾಟರ್ ಬರುತ್ತೆ. ಆರು ಸ್ಟೇಜಲ್ಲಿ ಫಿಲ್ಟರ್ ಆಗುತ್ತೆ, ಯು ವಿ ವಾಟರು. ಈ ಫುಲ್ ಹೈಫೈ ಮನೆಗಳಿಗೆ ಯಾರಿಗೆ ಆರ್ ಒ ಪ್ರಿಫರ್ ಮಾಡಲ್ವೋ ಅವ್ರಿಗೆ ಮಾತ್ರ ಇದು ತುಂಬ ಚೆನ್ನಾಗಿರೋಂಥ ಪ್ರಾಡಕ್ಟು. ಬೇರೆ ಎಲ್ಲೂ ಸಿಗೋದಿಲ್ಲ ಇಂಡಿಯಾದಲ್ಲಿ, ಬರೀ ನಮ್ಮಲ್ಲಿ ಮಾತ್ರನೇ ಸಿಗೋದು ಚಂದನ್ ಇದು. ಬನ್ನಿ ಚಂದನ್, ಎಲ್ಲ ಪ್ರಾಡಕ್ಟ್ಸ್ ಒಂದ್ಸರಿ ರಿವ್ಯೂ ಮಾಡೋಣ. ಇದು ಬರೀ ಆರ್ ಒ ಇರೋವಂಥದ್ದು ನೈನ್ ತೌಸಂಡ್ ರುಪೀಸು. ಇದು R O plus U V ಇರೋದು ಟೆನ್ ತೌಸಂಡ್ ಫೈವ್ ಹಂಡ್ರೆಡು. ಇದರಲ್ಲಿ ವೈಟ್ ಆಪ್ಷನ್ ಇದೆ, ಬ್ಲ್ಯಾಕ್ ಆಪ್ಷನ್ ಇದೆ. ಇದು R O plus U V plus U F ಇರೋದು. ಇದರಲ್ಲಿ ವೈಟ್ ಆಪ್ಷನ್ ಇದೆ, ಬ್ಲ್ಯಾಕ್ ಆಪ್ಷನ್ ಇದೆ, ಬರೀ ಲೆವೆನ್ ತೌಸಂಡ್ ರುಪೀಸು. ಇದು ನಮ್ಮ top end model R O U V U F copper cartridge. ಹನ್ನೆರಡು ಸ್ಟೇಜಲ್ಲಿ ಫಿಲ್ಟರ್ ಆಗುತ್ತೆ. ಇದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಮಾರ್ಕೆಟಲ್ಲಿ ಇರುತ್ತೆ. ನಮ್ಮಲ್ಲಿ ಬರೀ ಹನ್ನೆರಡು ಸಾವಿರ ರೂಪಾಯಿ. ಬ್ಯಾಂಗ್ಳೂರಾದ್ಯಂತ free delivery, free installations. Out of Bangalore ಆಯಿತು ಅಂದರೆ ಬರೀ ನಾವು ಮಿಷಿನ್ ಕಳಿಸ್ಕೊಡ್ತೀವಿ, ಇನ್ಸ್ಟಲೇಷನ್ ಸರ್ವಿಸ್ ನಮ್ದಿರೋದಿಲ್ಲ. ಖಂಡಿತ ನೀವು ಐದರ್ ನಮಗೆ ಕಾಲ್ ಮಾಡ್ಬೋದು, ನಾವು ವಾಟ್ಸಪ್ ಮುಖಾಂತರ ನಿಮ್ಮ ಕ್ಯಾಟ್ಲಾಗ್ ಕಳಿಸ್ಕೊಡ್ತೀವಿ. ಇಲ್ಲಾಂದರೆ ನಮ್ಮ ಸ್ಟೋರ್ ವಿಸಿಟ್ ಮಾಡ್ಬೋದು. Monday to Sunday all the ಏಳು ದಿನ ಓಪನ್ ಇರುತ್ತೆ. ನವರಂಗ್ ಥಿಯೇಟ್ರಿಂದ ಬರೀ ಮೂರನೇ ಬಿಲ್ಡಿಂಗು, ಮೆಟ್ರೋ ಪಿಲ್ಲರ್ ನಂಬರ್ ಇನ್ನೂರ ಇಪ್ಪತ್ತೆರಡು. ನಿಯರೆಸ್ಟ್ ಮೆಟ್ರೋ ಸ್ಟೇಷನ್ ಬಂದು ಕುವೆಂಪು ಮೆಟ್ರೋ ಸ್ಟೇಷನ್ನು. ಸೊ ಬನ್ನಿ, ನಮ್ಮ ಸ್ಟೋರಿಗೆ ಬಂದು ಲೈವ್ ಆಗಿ ಪ್ರಾಡಕ್ಟ್ಸ್ ಸಹ ನೋಡ್ಬೋದು. ಇಲ್ಲ ನಿಮ್ಮ ಮನೆಗೆ ಬೇಕು ಅಂದರೆ ಬೆಂಗಳೂರಾದ್ಯಂತ ಫ್ರೀ ಡೆಲಿವರಿ, ಫ್ರೀ ಇನ್ಸ್ಟಲೇಷನ್.